ಪ್ರವೀಣ್ ಸರ್, ನಿಮ್ಮ ಜರ್ನಿನೂ ಒಂಥರ ರೋಚಕ. ರಿಯಾಲಿಟಿ ಶೋ ಆಗಿರ್ಬೋದು, ಸಿನಿಮಾಗಳಾಗಿರ್ಬೋದು, ಎಲ್ಲವನ್ನು ಕೂಡ ಮಾಡಿಕೊಂಡು ಶಿವಮೊಗ್ಗದಿಂದ ಇಲ್ಲಿಗೆ ಬಂದು ಈಗ ಇಲ್ಲಿ ಕೂತ್ಕೊಂಡಿದ್ದೀರಾ O2 ಹಂತದಲ್ಲಿ. ಸೊ O2 cinema ನಿಮಗೆ ಈ ಸೆಟ್ಟಲ್ ಆಗಿರ್ಬೋದು, ಶೂಟಿಂಗ್ ಸೆಟ್ಟಲ್ ಆಗಿರ್ಬೋದು, ಹೀಗೆ ಹಲವಾರು ಏನಾದ್ರು ಇನ್ಸಿಡೆಂಟ್ ಇದ್ದೇ ಇರುತ್ತೆ. ನಿಮಗೆ ಯಾವತ್ತೂ ಮೆಮೊರಿಯಲ್ಲಿ ಉಳಿಯುವಂಥ ವಿಚಾರ ಅಂತ ಇದ್ರೆ, ಅಪ್ಪು ಸರ್ ಅದೆಲ್ಲ ಹೇಳಿದ್ರೆ ಅದು ಬಿಟ್ಟು ಏನಾದ್ರು ಉಳಿಯುವಂಥ ವಿಚಾರ ಇದ್ರೆ ಹೇಳ್ಕೊಬೋದಾ ಅಂತ ಹೇಳಿ. ಆ್ಯಂಡ್ ಆಲ್ಸೋ O2 ಸಿನಿಮಾನ ಅಭಿಮಾನಿಗಳು ಯಾಕೆ ನೋಡಬೇಕು?
ಜನರಲಿ ನನಗೆ ಶೂಟಿಂಗಲ್ಲಿ ಆಗೋ ಇನ್ಸಿಡೆಂಟ್ಸ್ ನೆನಪಿರಲ್ಲ, ಅಂದರೆ ಇರುತ್ತೆ, ನೆನಪಿರುತ್ತೆ, ತುಂಬ ಡೀಪಾಗಿ ನೆನಪಿರಲ್ಲ. ಅಂದರೆ ಲೊಕೇಶನ್ನು ಅಲ್ಲಿದ್ದಿದ್ದು ಕೆಲವೊಂದು ಮೊಮೆಂಟ್ಗಳು ನೆನಪಿರುತ್ತೆ, ಅಥವಾ ಬೇಗ ಆ ಥರ ಹೊರಗೆ ಬಂದುಬಿಡ್ತೀನಿ ಅನಿಸುತ್ತೆ. ನಮ್ಮದು ನನಗೆ ತುಂಬ ಮೆಮೊರಿ ಇರೋದು ಓಟಿನಲ್ಲಿ ನಾವು ಮಂಗ್ಳೂರಿಗೆ ಹೋಗಿದ್ವಲ್ಲ, ಆ ಮಂಗಳೂರು ಸಿಚುವೇಶನ್ಸು ತುಂಬ ನೆನಪಿದೆ.
ಹಾಂ ಹಾಂ
ಆಮೇಲೆ ಸ್ವಿಮ್ ಮಾಡಿದ್ದು ಅದು ತುಂಬ ಮೆಮೊರೇಬಲ್.
ಹೌದು.
ರಾಘವ್ ಸರ್ ಹೇಳ್ದಂಗೆ ನಾವು ಒಂದು ನೀರಲ್ಲಿ ಸ್ವಿಮ್ ಮಾಡೋದೊಂದು ಇತ್ತು. ನನಗೊಂದು ಸ್ವಲ್ಪ ಆ ಥರದ ಅಡ್ವೆಂಚರ್ ಎಲ್ಲ ಇಷ್ಟ ಅಲ್ಲ, ಅದೊಂದು ಸೀನ್ ತುಂಬ ಚೆನ್ನಾಗಿದೆ, ನೀರು ಮಧ್ಯದಲ್ಲಿ ಸ್ವಿಮ್ ಮಾಡ್ಕೊಂಡು ಹೋಗಿದ್ದೆಲ್ಲ. ಯಾ ಸಿನಿಮಾ ನೋಡಲಿ ಬಿಡಿ, ನಾನು ಜಾಸ್ತಿ ಹೇಳ್ಬಿಟ್ರೆ.
ಇವ್ರ
ಎಸ್, ಈಗ ಸರ್ ನಮಗೆ ಟ್ರೇಲರ್ ನೋಡಿದಾಗ ಅಥವಾ ಈ ಸಿನಿಮಾದ ಬಗ್ಗೆ ತಿಳ್ಕೊತಾ ಹೋಗುವಾಗ ನಮ್ಗೆ ಇನ್ನದು ನೋಡಿದ್ರೇನೆ ಅರ್ಥ ಆಗೋದೇನೋ ಅನ್ನೋ ಲೆವೆಲ್ಗೆ ನನ್ನ ತಲೆಯಲ್ಲಿದೆ.
ಹ್ಞೂ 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 ಹ್ಞೂ
ನಂತರ ಯೋಚನೆ ಮಾಡೋರು ಕೂಡ ಸುಮಾರು ಜನ ಇದ್ದೇ ಇರ್ತಾರೆ.
ಹೌದು.
ಸೊ ನಿಮ್ಮ ಕಡೆಯಿಂದ ಈ ಸಿನಿಮಾನ ನಾವು ನೋಡಿ ಹೊರಗೆ ಬಂದಾಗ ಏನು ತಗೊಂಡು ಹೋಗ್ಬೋದು, ಏನೆಲ್ಲ ಸಿಗುತ್ತೆ ಅಂತ ಹೇಳಿ ಹ್ಯಾಂಗ್ ಓವರ್ ಬಗ್ಗೆ ಹೇಳೋದಾದ್ರೆ.
ಸೊ ಟ್ರೇಲರ್ ನೀವು ನೋಡಿದಾಗ ಹ್ಯಾಂಗ್ ಆಫ್ ನಮ್ಮದು ಕತೆ ಬರೆಯೋಕ್ಕೂ ಮುಂಚೆನೇ ನಾವು ಡಿಸೈಡ್ ಮಾಡಿದ್ದೆ ನಮ್ಮ ಕ್ಲೈಮ್ಯಾಕ್ಸೇ ನಮ್ಮ ಕಥೆಯ ಆತ್ಮ ಅಂತ ಹೇಳ್ಬೋದು. ಸೊ ನಿಮಗೆ ಕ್ಲೈಮ್ಯಾಕ್ಸ್ ಲಾಸ್ಟ್ ಫ್ರೇಮ್, ಅದು ಕ್ಲೈಮ್ಯಾಕ್ಸ್ ಅಂತ ಕೂಡ ಹೇಳೋಕ್ಕಲ್ಲ, ಅದು ಸೀರೀಸ್ ಆಫ್ ಕ್ಲೈಮ್ಯಾಕ್ಸ್. ಕೊನೆಯ ಒಂದು 7ರಿಂದ 8 ನಿಮಿಷ. ಸೊ ನಿಮಗೆ ಕೊನೆ ಫ್ರೇಮಲ್ಲಿ ಏನು ನಿಮಗೆ ಸಿಗುತ್ತಲ್ಲ ಕಥೆಯಲ್ಲಿ, ಸೊ ಎಷ್ಟೊಂದು ನೀವು ಹೇಳಿದ್ರಲ್ಲ ಅರ್ಥ ಆಗಲ್ಲ, ಅರ್ಥ ಆಗ್ತಾಯಿಲ್ಲ, ತುಂಬ ವಿಷಯಗಳನ್ನು ಟ್ರೇಲರಲ್ಲಿ ಹಾಕಿದ್ರೂ ಕೂಡ ನಿಮಗೆ ತುಂಬ ಸರಳವಾಗಂತೂ ಅರ್ಥ ಆಗ್ತಾಯಿಲ್ಲ ಅಂತ. ಸೊ ನೀವು ಸಿನಿಮಾ ನೋಡಿದಾಗ ಒಂದು ಶಾಟ್ ನಿಮಗೆ ಎಷ್ಟು ಪ್ರಶ್ನೆಗಳಿರುತ್ತೋ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಒಂದೇ ಫ್ರೇಮಲ್ಲಿ ನಿಮಗೆ ಕೊನೆ ಫ್ರೇಮಲ್ಲಿ ಸಿಗುವಂಥ ಒಂದು ಪ್ರಯತ್ನ ಮಾಡಿರೋದು.
ಉತ್ತರ ಸಿಗುತ್ತೆ. ಓಕೆ.
ಸೊ ಮತ್ತು ಇನ್ನೊಂದೇನೆಂದರೆ, ನಾವು ಇಷ್ಟು ನಾನು ಕಾನ್ಫಿಡೆಂಟಾಗಿ ಹೇಳ್ತಾ ಇರೋದು ನಮ್ಮ ಸಿನಿಮಾ ಎಲ್ರಿಗೂ ಮೆಚ್ಚುತ್ತೆ ಅನ್ನೋದು. ಒಂದು ಸಿನಿಮಾ ನೋಡಿರೋ ನಾವೇ, ನಾನೊಂದು ಮಿನಿಮಮ್ ಅಂದರೆ ಒಂದು 150 ಸರಿ ನೋಡಿರೋವಂಥ ಸಿನಿಮಾ ಇದು. ಸೊ ಹೌದು ಹೌದು ಹೌದು.
ಹೌದಾ? ನೀವೇ?
ಮತ್ತು ಇದರಲ್ಲಿ ಎಲ್ಲರೂ ಪ್ರೀತಿ ಕೊಟ್ಟಿರೋದು ಅಂದರೆ ಸಿಕ್ಕಾಪಟ್ಟೆ, they have poured love. Praveen sir ಆಗಲಿ, Ashika, they have given their best. ಯಾಕಂದರೆ ಫಸ್ಟ್ ಟೈಮ್ ನಾವು ಡೈರೆಕ್ಟ್ ಮಾಡ್ತಾ ಇರೋದು. ಸೊ ನಂಗೆ ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ಒಂದು 9 ವರ್ಷದಿಂದ ಅಲ್ಲಿ ಇಲ್ಲಿ ಒಂದು ಟೈಮ್ ಮ್ಯಾನೇಜ್ಮೆಂಟಲ್ಲಿ ಕೆಲವೊಂದು ಸಲ ಎಡವಟ್ಟಾಗಿದೆ.
ಹೌದು.
ಒಂದೊಂದು ಸಲ ಇವ್ರದ್ದು ಕಾಲ್ ಶೀಟ್ ಒಂದು ಇವ್ರು ಸೆಟ್ಟಿಗೆ ಕರ್ಸ್ಕೊಂಡು ಕೆಲವೊಂದ್ಸಲಿ ನಾವು ಇವ್ರಿಗೆ ಒಂದು ಪೂರ್ತಿ ದಿನ ಆದ್ರೂ ನಾವು ಶೂಟ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ತುಂಬ ಪ್ರಿಸೈಸಾಗಿ ಹಿಂಗೆ ಬೇಕು ಹಿಂಗೆ ಬೇಕು ಅಂತ ಮಾಡೋ ಹೊತ್ತಲ್ಲಿ ಇವ್ರಿಗೆ ಮಿಸ್ ಆಗಿದೆ. ಒಂದೊಂದು ಸರಿ ಆಶಿಕ್ ಅವ್ರನ್ನೂ ಹಾಗೇ ಕೂರಿಸಿ ಕಂಪ್ಲೀಟ್ ಒಂದು ಪೂರ್ತಿ ದಿನ ಬೇರೆ ಯಾರ್ದೋ ಶೂಟ್ ಮಾಡಬೇಕಾದ್ರೆ, ಸೊ ಆ ಥರ ಒಂದು 2-3 ಸಲ ಆಗಿದೆ. ಬಟ್ ಒಂದು ಸರಿನೂ ಕೂಡ ಅವರು ಯಾವತ್ತೂ ಬೇಜಾರೇ ಮಾಡ್ಕೊಳ್ದೇನೆ ಒಂದು ಸ್ಮೈಲಲ್ಲಿ ಇವ್ರು ಯಾವಾಗಲೂ ಒಂದು ಬಂದು ತಪ್ಕೊಂಡೆ ಏನು ಪರವಾಗಿಲ್ಲ, ನೀವು ಚೆನ್ನಾಗಿ ಮಾಡ್ತಿದ್ದೀರ ಮಾಡಿ ಅನ್ನೋ ಇರೋ ವ್ಯಕ್ತಿತ್ವ. ಅಂದರೆ ಒಬ್ಬರ ಎಲ್ಲರೂ ಅಷ್ಟು ಲವ್ ಕೊಟ್ಟಿರೋದು. ಇನ್ಫ್ಯಾಕ್ಟ್ ಪ್ರಕಾಶ್ ಬೆಳವಡಿ ಸರ್ ಅವರು ಎಷ್ಟು ಕೊಟ್ಟಿದ್ದಾರೆ ಅಂದರೆ, because ನಾವು ಆ್ಯಕ್ಟರ್ಸ್ ಹತ್ರ ಅವ್ರ ಹತ್ರ ನಾವು ಆ್ಯಕ್ಟಿಂಗ್ ಮಾಡಿಸ್ಬೇಕಾದ್ರೆ ನಾವು ತುಂಬ ರಿಜಿಡ್ ಡೈರೆಕ್ಟರ್ಸ್ ಅಲ್ಲ. ಸೊ ಒಬ್ಬರು ಆ್ಯಕ್ಟರ್ ಮಾಡ್ತಾರೆ ಅಂದರೆ ನಿಮಗೇನು ಅನಿಸುತ್ತೆ ಈ ಪಾತ್ರದಲ್ಲಿ, ಎಲ್ಲ ಕಡೆಯಿಂದ ನಿಮ್ಮಲ್ಲಿರೋ ಪ್ರಶ್ನೆಗಳೆಲ್ಲ ಉತ್ತರ ಸಿಗ್ತಾ ಇದೆಯಾ, ಇಲ್ಲಾಂದರೆ ಬೇರೆ ಥರ ನಾವು ಮಾಡ್ತೀರಾ ಅಂತ. ಸೊ ಪ್ರಕಾಶ್ ಸರ್ ಒಂದು ಮಗು ಥರ ಬಂದು ಅವ್ರು ಆ್ಯಕ್ಟ್ ಮಾಡೋರು. ಬಂದು ಇಲ್ಲ ಇದನ್ನು ಹಿಂಗೆ ಮಾಡ್ಬಿಡೋಣ, ಯಾಕಂದರೆ ಇವನ ಜೊತೆ ನನಗೆ ಕೋಪ ಇದೆ, ಸೊ ಇವ್ನ ಮುಖ ನೋಡಲ್ಲ ನಾನು, ಇಲ್ಲಿಂದನೇ ಮಾತಾಡ್ತೀನಿ ಅಂತ. ಸರ್ ನಾವು ಮಾತಾಡ್ಕೊಂಡು ನೀವು ಹೆಂಗೆ ಬೇಕಾದರೂ ಮಾಡಿ ಸರ್, ನಿಮ್ಗೆ ಯಾವ್ದು ಸರಿ ಅನಿಸುತ್ತೆ ಅದನ್ನು ನನಗೆ ಹೇಳಿ, ನನಗೂ ಸರಿ ಅನಿಸಿದ್ರೆ ಅದನ್ನೇ ತೆಗಿಯೋಣ, ನಾವು ಕ್ಯಾಮ್ರಾ ಲೈಟಿಂಗ್ ಎಲ್ಲ ನಿಮ್ಮ ಪ್ರಕಾರನೇ ನಾವು ಡಿಸೈನ್ ಮಾಡೋಣ ಅಂತ. ಸೊ ಆ ರೀತಿ ಮಾಡಿರುವಂಥ ಆ್ಯಕ್ಟರ್ಗಳು. ಮತ್ತು ಕೆಲವೊಂದ್ಸಲಿ ಒಂದೊಂದು ಸಿಚುವೇಷನಲ್ಲಿ ಒಂದಿಷ್ಟು ಸೀನ್ಸ್ನ ಕಟ್ ಮಾಡಿಬಿಟ್ಟು ಹೇಳ್ತಾ ಇದೆ, ಇದು ಬೇಕಾಗಿಲ್ಲ ಅನಿಸುತ್ತೆ, ಇಷ್ಟು ತೆಗೆದುಬಿಡೋಣ ಅಂತ. ಸೊ ತೆಗೆದು ಅದಕ್ಕೆ ಆಲ್ಟರ್ನೇಟಿವ್ ಏನು ಮಾಡೋದು ಅಂತ ಈ ಥರ ಒಂದು ಥಾಟ್ ಇದೆ ಅಂದರೆ ಅವರು ಇನ್ನೊಂದು ಆಪ್ಷನ್ಸ್ ಕೊಡೋದು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.